ಅಯೋಧ್ಯೆ ಯಾರ 60,000 ವರ್ಷಗಳ ಆಳ್ವಿಕೆಯಲ್ಲಿ ನೆಮ್ಮದಿಯನ್ನು ಕಂಡಿತ್ತ ಆ ಮಹಾವಿಭುವಾದ ನಮ್ಮ ತಂದೆ ದಶರಥ ಭೂಪತಿಗಳು ಅಳಿದು ಹೋದ್ರಲ್ಲ. ವೃದ್ಧಾಪ್ಯವೇ ಇರಲಿ, ಅನಾರೋಗ್ಯದಿಂದ ಮರಣಿಸಿದ್ದಲ್ಲ, ಯುದ್ಧದಲ್ಲಿ ಮರಣಿಸಿದ್ದಲ್ಲ, ಇವಳು ಕೇಳಿದ ವರಗಳಿಂದಲಾಗಿಯೇ ಮರಣಿಸಿಬಿಟ್ರು. ವರವನ್ನಾದರೂ ಯಾಕೆ ಕೇಳಿದ್ಲು? ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಭರತನಿಗೆ ಪಟ್ಟ. ರಾಮ, ಕೇಳುವುದಕ್ಕೆ ಕರ್ಕಶವಾದಂತಹ ಈ ವಿಚಾರವನ್ನು ತಿಳಿದು ಇವಳನ್ನು ನನ್ನ ತಾಯಿ ಅಂತ ಅಂಗೀಕರಿಸಿಯೇನೆ. ಅಲ್ಲ ಅಲ್ಲ, ಹಾಗೆ ನೋಡಿದರೆ ಯಾವ ಭರತನಿಗಾಗಿ ರಾಮ ವನವಾಸವನ್ನು ಮಾಡಿದನು, ಯಾವ ಭರತನಿಗಾಗಿ ದಶರಥ ಭೂಪತಿ ಹಸುವನ್ನು ತೊರೆದನು, ಅಂತಹ ಪಾಪಿಷ್ಠನಾದ ಭರತನಿಗೆ ಇವಳಲ್ಲದೆ ಮತ್ತೆ ಯಾರು ತಾಯಿ?
ಅದೇ.
ಆದ್ದರಿಂದ ಅವಳನ್ನು ಕೊಲ್ಲಕೂಡದು. ಆದೀತು ಆದೀತು. ನೀವು ಮಾಡಿದ ಮೇಲೆ ನಿಮ್ಮ ಮಾತನ್ನು ಉಲ್ಲಂಘಿಸುವುದಕ್ಕೆ ನಾನು ಸಮರ್ಥನಲ್ಲ, ಶಕ್ತನಲ್ಲ. ಆದರೆ ಗುರುಗಳೇ,
ಓ,
ನನ್ನ ಸ್ಥಿತಿ ಏನು ಅನ್ನುವುದನ್ನು ನಾನು ಆಲೋಚನೆ ಮಾಡಬೇಡವೇ?
ಏನು?
ಕೌಸಲ್ಯರ ದುಃಖ ಕಾಂಬುದಕೀ ಮುಲ್ಲವೇ ಸಾವುದೇ ಲೇಸೆಂದು ತಾ ತಿಳಿದನಲ್ತು. ಸಾವುದೇ ಲೇಸೆಂದು ತಿಳಿದನಂದು ಅಗ್ರಜನ ಪೊರಟಿಸಿದ ಆದೋಷ ಪಿತೃವಧೆಯು, ಅಗ್ರಜನ ಪೊರಟಿಸಿದ ಆದೋಷ ಪಿತೃವಧೆಯು ಅಗ್ನಿಯೊಳಗಲ್ಲದೆ ಹೋಗದಿಲ್ಲಗಲಿ. ಯಜ್ಞೆಯೊಳಗಲ್ಲದೆ ಹೋಗದಿಲ್ಲಗಲಿ. ಕೌಸಲ್ಯರ ದುಃಖ ಕಾಂಬುದಕ್ಕೆ ಮುಲ್ಲವೇ ಸಾವುದೇ ಲೇಸು. ಓ
ಅಯೋಧ್ಯೆಗೆ ಅಮಾಂಗಲ್ಯವನ್ನು ತಂದ ಹೆಣ್ಣಿನ ಮಗನಾಗಿ ನಾನಿನ್ನೂ ಬದುಕಿ ಉಳಿದಿದ್ದೇನಲ್ಲ, ಯಾಕೆ ಉಳಿದಿದ್ದೇನೆ?
ಹ. ಹ್ಮ್. ಹ್ಮ್.
ಬಹುಶಃ ತಾ ಮಾಡಿದಂತೆ ಇದನ್ನೆಲ್ಲ ಅನುಭವಿಸತಕ್ಕದ್ದು ಎಂಬ ಕರ್ಮ ಸಂಬಂಧಿಯಾದ ಕಾರಣ ಉಂಟೋ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ಬದುಕಿದ್ದೇನೆ ಎಂಬುದೇ ನನ್ನ ಪಶ್ಚಾತ್ತಾಪಕ್ಕೆ ಕಾರಣವಾಗಿದೆ.
ಓಹೋ.
ಇಲ್ಲದೆ ಇದ್ದರೆ ರಾಮ ವನವಾಸವನ್ನು ಹೊಂದಿದ, ದಶರಥ ಭೂಪತಿ ಪರಂಧಾಮವನ್ನು ಇದ್ದಿದ, ಈ ವರ್ತಮಾನ ಕೇಳಿದಾಗಲೇ ನನ್ನ ಎದೆ ಒಡೆದು ನಾ ಸಾಯಬೇಕಿತ್ತು, ಸಾಯದೆ ಉಳಿದನಲ್ಲ.
ಹ್ಮ್. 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 ಹ್ಮ್.
ಹಾಗಾದರೆ ನನ್ನಂತಹ ಪಾಪಿ ಇನ್ನು ಬೇರೆ ಇದ್ದಾನೆಯೇ?
ಹ್ಮ್.
ಗುರುದೇವ, ಇದೇ ಅರಮನೆ ಅಂತಃಪುರದ
ಭರತ, ಹ.
ಕೈಸಾಲೆಯಲ್ಲಿ ನಾವು ಓಡಾಡ್ತಾ ಇದ್ದ ಕಾಲಕ್ಕೆ ನಿಜವಾಗಿ ನಮ್ಮ ತಾಯಿ ಯಾರು ಅನ್ನುವುದೇ ಅರಿವಿಲ್ಲದೆ ಚಾಚಿದ ತೋಳುಗಳು ಯಾರದ್ದೇ ಇರಲಿ ಎತ್ತಿಕೋ ಅಂತ ಹಂಬಲಿಸ್ತಾ ಇದ್ದೆವು.
ಹ್ಮ್. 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 ಹ್ಮ್.
ಆ ಕಾಲಕ್ಕೆ ಇವಳು ರಾಮನ ತಾಯಿ ಅಂತ ನನಗೆ ಗೊತ್ತಿಲ್ಲ, ಅವಳು ಲಕ್ಷ್ಮಣನ ತಾಯಿ ಅಂತ ನನಗೆ ಗೊತ್ತಿಲ್ಲ, ಇವಳು ಕೈಕೇಯಿ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ನಿಡಿದಾದ ತೋಳುಗಳನ್ನು ಚಾಚಿ ಆ ನನ್ನ ದೊಡ್ಡಮ್ಮ ಕೌಸಲ್ಯೆ ನನ್ನ ನೆತ್ತಿ ಆದರಿಸ್ತಾ ಇದ್ದವಳು.
ಹ್ಮ್. ಆ. ಹ್ಮ್. ಹ್ಮ್.
ರಾಮನಿಗಾಗಿದ್ದ ಸ್ತನ್ಯವನ್ನು ನನಗೆ ಉಡಿಸಿದವಳು.
ಆಹಾ.
ರಾಮನ ಜೊತೆಯಲ್ಲಿ ಭರತ ಬೇರೆ ಅಂತ ತೋರಿದವಳಲ್ಲ.
ಹ್ಮ್. ಹ್ಮ್.
ಆ ಮಹಾತಾಯಿ ಕೈ ಕೌಸಲ್ಯ ದೇವಿಯ ಮಗನಾಗಿ ರಾಮ ಪುಣ್ಯಾತ್ಮ ಅಂತ ತಿಳಿದ್ರೆ ಸ್ವಾಮಿ ನಾನೇನು ಅಂತ ತಿಳಿಯಬೇಕು.
ಹ್ಮ್. ಹ್ಮ್. ಹ್ಮ್.
ತನ್ನ ಮಗನೆಂಬ ಭಾವದಿಂದ ಯಾವಳು ನನ್ನನ್ನು ಬೆಳೆಸಿದಳು, ಅವಳು ಹೆತ್ತ ರಾಮನಿಗೆ ವನವಾಸಕ್ಕೆ ಕಾರಣನಾಗಿ ಹೋದನಲ್ಲ ನಾನು.
ಹ್ಮ್. ಹ್ಮ್.
ಆ ತಾಯಿಯ ದುಃಖವನ್ನು ಹೇಗೆ ನೋಡಲಿ ಗುರುದೇವ, ಹೇಗೆ ನೋಡಲಿ?
ಹ್ಮ್.
ಭರತ ನಿನ್ನಿಂದಲಾಗಿ ರಾಮ ಕಾಡಿಗೆ ಹೋಗಬೇಕಾಯಿತು ಎನ್ನುವ ಒಂದು ಸೂಚನೆ ಅವಳ ಕಣ್ಣಲ್ಲಿ ಕಂಡರು ನಾನು ಜೀವನ್ಮೃತನಲ್ವೇ?
ಹ್ಮ್. ಹ್ಮ್. ಹಾ.
ಹಾಗೆ ವಾತ್ಸಲ್ಯ ಧಾರೆಯನ್ನು ಹರಿಸಿದ
ಹ್ಮ್.
ಆ ಮಹಾತಾಯಿ ಕೌಸಲ್ಯೆಯ ಮುಖವನ್ನು ಹೇಗೆ ನೋಡಲಿ?
ಹ್ಮ್.
14 ವರ್ಷ ಕಳೆದು ವನವಾಸವನ್ನು ಮುಗಿಸಿ ಬಂದ ರಾಮನ ಮುಖವನ್ನು ನಾ ಹೇಗೆ ನೋಡಲಿ?
ಹ್ಮ್.
ಒಂದರ್ಥದಿಂದ ತಂದೆ ತಾಯಿಯರಿಬ್ಬರನ್ನು ಕೊಂದವನೇ ನಾನು ಆದನಲ್ಲ.
ಹ್ಮ್.
ಇಲ್ಲ ಇಲ್ಲ, ದೇಶಕ್ಕೆ ಸುಭಿಕ್ಷವನ್ನು ತರಬಲ್ಲ, ದೇಶ ಕ್ಷೇಮವನ್ನು ಸಾಧಿಸಬಲ್ಲ, ನಮ್ಮ ತಂದೆಯವರ ಸಂಕಲ್ಪವನ್ನು ಈಡೇರಿಸಬಲ್ಲ ಮಹಾ ತೇಜಸ್ವಿಯಾದ ನಮ್ಮಣ್ಣ ರಾಮಚಂದ್ರನನ್ನು ಅಯೋಧ್ಯೆಯಿಂದ ಹೊರಗಟ್ಟಿದ ದೋಷ.
ಹಾ. ಹ್ಮ್. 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 ಹ್ಮ್.
ಕೇಳಿದ ವರ ಯಾವುದೇ ಇರಲಿ, ಕೇಳಿದವರು ಯಾರೇ ಇರಲಿ, ಯಾಕಾಗಿ ಕೇಳಿದರು? ಭರತನಿಗೆ ರಾಜ್ಯಾಭಿಷೇಚನವಾಗಬೇಕು, ಇದೊಂದು ಕಾರಣವಲ್ಲದೆ ನಿಷ್ಪಾಪಿಯು ನಿರ್ದೋಷಿಯು ನಿಷ್ಕಳಂಕನೂ ಆದ ರಾಮನಿಗೆ ಅರಣ್ಯವಾಸವೇ? ಏನು ದೋಷ, ಏನು ಪಾಪ ಉಂಟವನಲ್ಲಿ? ಆದರೆ ಅದನ್ನು ಮಾಡುವುದಕ್ಕೆ ಕಾರಣವಾದದ್ದು ನಾನು.
ಓ
ಗುರುದೇವ, ಶ್ರೀಗಂಧದ ವೃಕ್ಷವೇ ಆದರೂ ಹಾವಿಗೆ ಆಶ್ರಯ ಉಂಟು ಅಂತಾದರೆ ಅದನ್ನು ಕತ್ತರಿಸಿಯಾದರೂ ಹಾವನ್ನು ಕೊಲ್ಲಬೇಕು ಹೇಗೋ?
ಕುಮಾರ,
ಇಂತಹ ಒಂದು ದುರಭಿಸಂಧಿಯ ತಾಯಿಯ ಮಗನಾಗಿ ಸ್ವಾಮಿ ನಾ ಬದುಕಿ ಉಳಿಯಕೂಡದು, ಅವಳನ್ನು ಕೊಲ್ಲುತ್ತೇನೆ ಇಲ್ಲ ಅಂತ ನೀವು ಮಾಡ್ತೀರಿ. ಸರಿ, ಅಗ್ರಜನ ಪೊರಡಿಸಿದ ಆ ದೋಷ, ಪಿತೃವಧೆಯ ಈ ದೋಷ ಅಗ್ನಿ ಪ್ರವೇಶದಿಂದಲ್ಲದೆ ಶುದ್ಧೀಕರಣಗೊಳ್ಳುವುದಕ್ಕಿಲ್ಲ ಗುರು.
ಓ
ದಿವ್ಯಗಳಲ್ಲಿ ಅಗ್ನಿದಿವ್ಯವು ಒಂದು ಅಂತ ಕಾಣ್ತದೆ. ಆದ್ದರಿಂದಲೇ ಅಗ್ನಿ ಪ್ರವೇಶವನ್ನು ಮಾಡಿ ದಗ್ಧನಾಗಿ ಹೋಗ್ತೇನೆ ಗುರುಗಳೇ. ಈ ಭರತ ಬದುಕಿ ಆಗಬೇಕಾದದ್ದೇನೂ ಇಲ್ಲ, ಅದಕ್ಕೊಂದಕ್ಕೆ ಅನುಮತಿಯನ್ನು ಕೊಡಿ.
ಭರತ ನೋಡ,
ಹೀಗೆಂದು ಭರತ ನಡಿಯಾಗೆ ಕಂಡು ಸುಮಂತ್ರ ರಾಘವನು ಬೀಳ್ದ ಮಾದಾಗ ಪೇಳಿದನು. ಭರತ ನಡಿಯಾಗೆ ಕಂಡು ವಸಿಷ್ಠ ರಾಘವನು ಬೀಳ್ದ ಮಾದಾಗ ವೇಳಿದನು. ಆ
ಭರತ,
ಗುರುಗಳೇ,
ಪದೇ ಪದೇ ಬೇರೆ ಬೇರೆ ಶೈಲಿಯಲ್ಲಿ ನಿನ್ನನ್ನೇ ನೀನು ಹಳಿಯುತ್ತಾ ನಿನ್ನ ಆತ್ಮವನ್ನೇ ನೀನು ಅವಮಾನಿಸ್ತಾ ಇದ್ದಿ.
ಅದಲ್ಲದೆ ನನ್ನ ಬದುಕಿನಲ್ಲಿ ಇನ್ನೇನುಂಟು?
ಬೇಕಾದಷ್ಟು ಇನ್ನು ಸಾಧಿಸುವುದಕ್ಕೆ ಇದೆಯಯ್ಯ ಭರತ.
ಎಲ್ಲಿ ಉಂಟು ಗುರುಗಳೇ?
ನಿನ್ನನ್ನು ನೀನು ಪಾಪಿಷ್ಠ, ನಿನ್ನನ್ನು ನೀನು ಆ ಕೆಟ್ಟ ಗರ್ಭದಲ್ಲಿ ಹುಟ್ಟಿದವನು ಎಂಬುದಾಗಿ ನೀನು ಹೇಳ್ತಾ ಇದ್ದಿ.
ದುಷ್ಟ ಸಂತಾನ ಗುರುಗಳೇ, ನನ್ನಂಥವ ಬದುಕಿರುವುದಕ್ಕೆ ಅರ್ಹನಲ್ಲ.
ಅಯ್ಯ, ನೀನು ದುಷ್ಟ ಸಂತಾನ ಆಗ್ತಿದ್ದೆ ಅಂತ ಆದರೆ ಯಾಕೆ ನಿನ್ನನ್ನು ಕೌಸಲ್ಯ ಆಲಿಂಗಿಸಿ ಅಪ್ಪಿಕೊಂಡು ತೊಟ್ಟಿಲಿನಲ್ಲಿ ಹಾಕಬೇಕಿತ್ತೇಳು?
ಅವಳಿಗೆ ಏನು ಗೊತ್ತು ಗುರುಗಳೇ ಈ ಪಾಪಿಯ?
ಮಾತ್ರ ಹೃದಯಕ್ಕೆ ಎಲ್ಲವೂ ಗೊತ್ತಾಗ್ತದಯ್ಯ. ಅದೇ ರೀತಿಯಲ್ಲಿ ನೀನು ಪಾಪಿಷ್ಠ ಹೌದು ಅಂತಾದರೆ ನಾನು ಯಾಕೆ ನಿನಗೆ ಓಲೆಯನ್ನು ಕೇಕಯ ದೇಶಕ್ಕೆ ಕಳುಹಿಸಬೇಕಿತ್ತು?
ತಮ್ಮದು ಉದಾರ ಹೃದಯ ಗುರುಗಳೇ, ತಾವು ಯಾವ ಪಾಪಿಯನ್ನಾದರೂ ಕ್ಷಮಿಸಬಲ್ಲಿರಿ, ನನ್ನನ್ನು ನಾನು ಕ್ಷಮಿಸಿಕೊಳ್ಳುವುದಕ್ಕಾದೀತೆ.
ಭರತ, ನಾನು ಯಾಕೆ ಸೂರ್ಯವಂಶದ ಪೌರೋಹಿತ್ಯವನ್ನು ವಹಿಸಿಕೊಂಡದ್ದು?
ಮುಂದೊಂದು ದಿನ ರಾಮಲಕ್ಷ್ಮಣ ಭರತ ಶತ್ರುಘ್ನರು ಈ ಸೂರ್ಯವಂಶದಲ್ಲಿ ಹುಟ್ಟುತ್ತಾರೆ ಹೇಳುವಂತಹ ಆರನೇ ಇಂದ್ರಿಯ ಕೆಲಸ ಮಾಡಿದ ಕಾರಣವೇ ಅಂತಹ ಒಂದು ವಂಶದಲ್ಲಿ ನಾನು ಪೌರೋಹಿತ್ಯವನ್ನು ವಹಿಸಬೇಕು ಹೇಳುವಂತಹ ಒಂದು ವಿಶಾಲ ಚಿಂತನೆಯಿಂದ ನಾನು ನಿಮ್ಮ ಈ ವಂಶದ ಪೌರೋಹಿತ್ಯವನ್ನು ವಹಿಸಿದ್ದಲ್ವೇ.
ಆದರೆ ತಮ್ಮಂಥವರಿದ್ದು ಇಂತಹ ವಿಪರೀತ ಒಂದಾಗುವ ಕಾಲಕ್ಕೆ ಮೂಕ ಸಾಕ್ಷಿಗಳಾದ್ರ ತಾವು.
ಕೆಲವೊಂದು ಭಾವ್ಯವಶ್ಯಂ ಭವೇ ದೇವ ನಹಿ ಕೇನಾಪಿ ರುಧ್ಯತೆ ಭರತ. ಯಾವುದು ಪ್ರಪಂಚದಲ್ಲಿ ಆಗಬೇಕು ಎಂಬುದು ತೀರ್ಮಾನವಾಗಿರ್ತದೆ, ಅದನ್ನು ಯಾವ ಒಂದು ಜೀವಿಯಿಂದಲೂ ಕೂಡ ತಪ್ಪಿಸುವುದಕ್ಕೆ ಅಶಕ್ಯವಾಗಿರ್ತದೋ ಅದು ಭಾವ್ಯವಶ್ಯವಾಗಿರ್ತದೆ. ಅದನ್ನು ಯಾವನೇ ಒಬ್ಬ ಹೊರಟರೂ ಕೂಡ ನಹಿ ಕೇನಾಪಿ ರುಧ್ಯತೆ, ತಡೆಯುವುದಕ್ಕೆ ಸಹ ಆಗುವುದಿಲ್ಲ ಭರತ. ಭರತ ಅದು ತೈಲದ್ರೋಣಿಯಲ್ಲಿ ಇಟ್ಟು ಹಲವು ದಿವಸಗಳು ಕಳೆದಿವೆ.
ಸ್ವಾಮಿ,
ಈಗ ನೀನು ಮುಂದಿನ ಮಾಡಬೇಕಾದಂತಹ ಕರ್ತವ್ಯದ ಬಗ್ಗೆ ಚಿಂತಿಸಬೇಕಾಗ್ತದೆ. ರಾಜ್ಯ ಅರಾಜಕತೆಯಿಂದ ಇರಕೂಡದು. ಯಾವ ರಾಜ್ಯ ಅರಾಜಕತೆಯಿಂದ ಕೂಡಿರ್ತದೋ ಆ ರಾಜ್ಯದಲ್ಲಿ ಸರ್ವ ದಸ್ಯುಗಳೂ ಕೂಡ ಸ್ವೇಚ್ಛಾಪ್ರವೃತ್ತಿಯಿಂದ ಪ್ರವೃತ್ತರಾಗಿ ಸಮಗ್ರ ಭೂಮಂಡಲವನ್ನೇ ದೇಶವನ್ನೇ ಹಾಳು ಮಾಡುತ್ತಾರೆ. ಆದ ಕಾರಣ ರಾಜ್ಯಕ್ಕೊಂದು ಯೋಗ್ಯನಾದಂತಹ ಒಬ್ಬ ನಾಯಕ ಬೇಕು. ಅದಾಗಬೇಕು ಅಂತಾದರೆ ಈಗ ತೈಲದ್ರೋಣಿಯಲ್ಲಿರಿಸಿದಂತಹ ಯಾವ ದಶರಥ ಮಹಾಪ್ರಭುಗಳ ಆ ಶರೀರ ಇದೆ, ಆ ಶರೀರ ಇನ್ನು ಒಂದು ಕ್ಷಣವೂ ಕೂಡ ಅದರಲ್ಲಿ ಇರಕೂಡದು. ಯಾಕೆ ಕೇಳಿದರೆ ಅಂಥದ್ದೇ ಆ ಘಟನೆಯನ್ನು ಗಮನಿಸುತ್ತಾ ಇರುವಂತಹ ಕೇವಲ ಲೌಕಿಕ ಭಾವದಿಂದ ಇರುವಂತಹ ಕೆಲವು ಲೌಕಿಕರು ಪ್ರಶ್ನೆ ಮಾಡ್ತಾರೆ, ಪುರೋಹಿತರು ಇದಕ್ಕೆ ಯೋಗ್ಯವಾದಂತಹ ಸಂಸ್ಕಾರವನ್ನು ಮಾಡದೆ ಕೇವಲ ಭಾವದಿಂದ ಒಂದು ಪೌರೋಹಿತ್ಯವನ್ನು ವಹಿಸಿ ಶಿಷ್ಯವರ್ಗವನ್ನು ತುಚ್ಛವಾಗಿ ಗಮನಿಸಿದರು ಎಂಬುದಾಗಿ. ಲೌಕಿಕರ ಬಾಯಲ್ಲಿ ಅಂತಹ ಯಾವ ಭಾವವೂ ಕೂಡ ಬರಕೂಡದು. ಯಾವನೇ ಒಬ್ಬ ಈವರೆಗೆ ನಮ್ಮದ್ದಾದಂತಹ ವಸಿಷ್ಠ ಪೌರೋಹಿತ್ಯದಲ್ಲಿ ಯಾರೂ ಕೂಡ ಶತಾನಂದರಿರ್ಬೋದು, ವಾಮದೇವಾದಿಗಳಿರ್ಬೋದು, ಜಾಬಾಲಿಗಳಿರ್ಬೋದು, ಎಲ್ಲರೂ ಕೂಡ ತಪಸ್ವಿಗಳೇ ಆಗಿದ್ದಾರೆ. ಇನ್ನು ಮುಂದೆ ಅಂಥದ್ದು ಯಾವುದೇ ರೀತಿಯ ಸಂದರ್ಭಗಳು ಸಮನಿಸಕೂಡದು. ಅದಕ್ಕೋಸ್ಕರ ಆ ಶರೀರಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಅಗ್ನಿಪ್ರವೇಶಕ್ಕೆ ನೀನು ಹೊರಟಿದ್ದೀಯಾ, ಈ ಶವಕ್ಕೆ ಅಗ್ನಿಸ್ಪರ್ಶ ಮಾಡೋರು ಯಾರಯ್ಯ?
ನಿಜ ಗುರುಗಳೇ.
ಆದ ಕಾರಣ ದಹನವೆಂಬಂತಹ ಯಾವ ಪುಣ್ಯ ಕಾರ್ಯ ಇದೆ ಆ ಕಾರ್ಯವನ್ನು ಆ ದೇಹಕ್ಕೆ ಮಾಡಬೇಕು. ಶವವನ್ನು ದಹಿಸಬೇಕು. ದಹಿಸಿದಲ್ಲಿಗೆ ಆ ಶರೀರದಲ್ಲಿದ್ದಂತಹ ಯಾವ ಯಾವ ಅಂಗಾಂಗಗಳುಂಟು ಆ ಅಂಗಾಂಗಗಳೆಲ್ಲ ಅದರದರ ಮೂಲ ಸ್ಥಾನಕ್ಕೆ ಹೋಗಿ ಸೇರಬೇಕು. ಅದರದರ ಅಭಿಮಾನಿ ದೇವತೆಗಳಲ್ಲಿ ಹೋಗಿ ಲೀನವಾಗಬೇಕು. ಸೂರ್ಯಂತೆ ಚಕ್ಷುರುಗಚ್ಚತು. ಆ ಶರೀರದಲ್ಲಿರುವಂತಹ ಯಾವ ಚಕ್ಷುಗಳುಂಟು ಆ ಚಕ್ಷು ಕಣ್ಣು ನೇರವಾಗಿ ಹೋಗಿ ಸೂರ್ಯದೇವನಲ್ಲಿ ಲೀನವಾಗಬೇಕು. ಅದೇ ರೀತಿಯಲ್ಲಿ ಉಳಿದಂತಹ ಅಂಗಾಂಗಗಳು. ಆದ ಕಾರಣ ದಹನವನ್ನು ಮಾಡಬೇಕು. ದಹನವನ್ನು ಮಾಡಿದ ಅನಂತರದಲ್ಲಿ ಆ ಶರೀರದಿಂದ ಹೊರಟಂತಹ ಯಾವ ಪ್ರಾಣೋತ್ಕ್ರಮಣ ಕಾಲದಲ್ಲಿ ಹೊರಟಂತಹ ಯಾವ ಜೀವಾತ್ಮ ಇದೆ, ಆ ಜೀವಾತ್ಮ ಇನ್ನೂ ಇಲ್ಲಿಯೇ ಸುತ್ತಿಕೊಂಡಿರಬೇಕೇ ಭರತ?
ಆತಿವಾಹಿಕ ಶರೀರ, ತತ್ಕ್ಷಣಾದೇವ ಗೃಹ್ಣಾತಿ ಶರೀರಂ ಆತಿವಾಹಿಕಂ. ಶರೀರ ತ್ಯಾಗವನ್ನು ಮಾಡಿದ ತತ್ಕ್ಷಣದಲ್ಲಿಯೇ ಆ ಜೀವಾತ್ಮಕ್ಕೆ ಒಂದು ಆತಿವಾಹಿಕವಾದಂತಹ ಊರ್ಧ್ವಲೋಕಕ್ಕೆ ಗಮಿಸಬಹುದಾದಂತಹ ಶರೀರವನ್ನು ಅದು ಪಡ್ಕೊಳ್ತದೆ, ವಾಯವೀಯ ಶರೀರ. ಆ ವಾಯವೀಯ ಶರೀರಕ್ಕೆ ಮೇಲೆ ಹೋಗುವುದಕ್ಕೆ ನಾವು ಆಸರೆಯನ್ನು ಕೊಡಬೇಕಲ್ವೇ ಕುಮಾರ? ಅದಕ್ಕೋಸ್ಕರ ಮಾಡಬೇಕಾದಂತಹ ಎಲ್ಲ ಊರ್ಧ್ವಲೋಕ ಗಮನಕ್ಕೆ ಯೋಗ್ಯವಾದಂತಹ ಸತ್ಕರ್ಮ, ಔರ್ಧ್ವದೈಹಿಕ ಸಂಸ್ಕಾರ ಕರ್ಮಗಳನ್ನು ಮಾಡಿ, ಬೇಕು ಬೇಕಾದಂತಹ ದಾನ ಧರ್ಮಾದಿಗಳನ್ನು ಕೂಡ ಇಲ್ಲಿದ್ದಂತಹ ಸರ್ವ ವಿಪ್ರರಿಗೂ ಕೂಡ ಮಾಡಿ, ನೇರವಾಗಿ ಪುನರಾವರ್ತನ ನಿವರ್ತನ ರೂಪವಾದಂತಹ ಯಾವ ತದ್ವಿಷ್ಣೋ ಪರಮಂ ಪದಂ ಹೇಳುವಂತಹ ಯಾವ ಪರಮ ಪದ ಇದೆ ವಿಷ್ಣು ಪದ, ಆ ವಿಷ್ಣು ಪದಕ್ಕೆ ಹೋಗಿ ಸೇರಬೇಕು ತಾನೇ ದಶರಥ ಮಹಾಪ್ರಭುಗಳ ಚೈತನ್ಯ. ಅದಕ್ಕೋಸ್ಕರ ಭರತ, ಇಲ್ಲಿ ನೀನೀಗ ಎರಡು ವಿಷಯಗಳಿಗೆ ಉತ್ತರಾಧಿಕಾರಿಯಾಗಿದ್ದಿ, ಅನಿವಾರ್ಯದ ಪರಿಸ್ಥಿತಿ. ಒಂದು, ನಿನ್ನ ಅಯ್ಯನಾದಂತಹ ದಶರಥ ಚಕ್ರವರ್ತಿಗಳಿಗೆ ಮಾಡಬೇಕಾದಂತಹ ಔರ್ಧ್ವದೈಹಿಕ ಸಂಸ್ಕಾರ ಕರ್ಮಗಳಿಗೆ ನೀನೇ ಈಗ ಅಧಿಕಾರಿ. ಅದಾದ ಮೇಲೆ ಸಮಗ್ರವಾದಂತಹ ಈ ಭೂಮಂಡಲ ಏನುಂಟು, ಇಕ್ಷ್ವಾಕೂಣಾಮಿಯಂ ಭೂಮಿ ಹೇಳುವಂತಹ ಸಮಗ್ರ ಭೂಮಂಡಲ, ಈ ಭೂಮಂಡಲಕ್ಕೆ ನೀನೀಗ ಅನಿವಾರ್ಯವಾಗಿ ಅಧಿಕಾರಿಯಾಗಬೇಕು, ಪಟ್ಟವನ್ನು ಏರಬೇಕು ಭರತ. ಅದಕ್ಕೋಸ್ಕರ ಇದೆಲ್ಲವನ್ನು ಕೂಡ ಮಾಡಬೇಕಾದಂತಹ ಯೋಗ್ಯವಾದಂತಹ ನನ್ನದ್ದಾದಂತಹ ಮಾರ್ಗದರ್ಶನದಲ್ಲಿ ಸರ್ವವನ್ನು ಕೂಡ ಸಂಪನ್ನಗೊಳಿಸಯ್ಯ.
ಗುರುಗಳೇ, ಅವಳ ಅಪರಾಧಕ್ಕೆ ಶಿಕ್ಷೆಯನ್ನು ನಾ ವಿಧಿಸಕೂಡದು, ನನ್ನ ದೇಹತ್ಯಾಗವನ್ನು ನಾನು ಮಾಡಕೂಡದು. ತಂದೆಯವರ ಔರ್ಧ್ವದೈಹಿಕ ಸಂಸ್ಕಾರಕ್ಕೆ ನಾ ಸಿದ್ಧನಾಗಬೇಕು. ಆಗಲಿ, ಪಾಪಿಯಾದ ಭರತ ಅಷ್ಟಕ್ಕಾದರೂ ಒಂದು ಉಪಯೋಗಕ್ಕೆ ಬರ್ತಾನೆ ಅಂತ ಆಯ್ತಲ್ಲ.
ಪದೇ ಪದೇ ಪಾಪಿ ಅಂತ ನಿನ್ನನ್ನು ನೀನು ಹೀಗಳಿಬೇಡಪ್ಪ.
ಒಳ್ಳೆಯದು ಗುರುಗಳೇ, ತಮ್ಮ ಮಾರ್ಗದರ್ಶನದಂತೆ.
ರೂಢಿ ಗುಣದಿ ಸಂಸ್ಕಾರ ಕರ್ಮವನು ಮಾಡಿದ ಕೆಣದೊಳಗೆ ಭರತ ಪರವಂಟ. ಸಂಸ್ಕಾರ ಕರ್ಮವನ್ನು ಮಾಡಿದ ಕೆಣದೊಳಗೆ ಭರತ ಪರವಂಟ.
ಆಚಾರ್ಯರೇ, ತಾವು ಸೂಚಿಸಿದಂತೆ ಕರ್ತವ್ಯವೆಂಬ ನೆಲೆಯಿಂದ ನಮ್ಮಣ್ಣ ಮಾಡಬೇಕಾದ್ದು.
ಭರತ,
ಆದರೂ ಅವನಿಲ್ಲದ ಕಾರಣ ದ್ವಿತೀಯನಾದ ನಾನು ದಹನಾದಿ ಸಂಸ್ಕಾರಗಳನ್ನು ಮಾಡಿದೆ. ತಾವು ತೋರಿಸಿಕೊಟ್ಟ ದಾರಿಯಲ್ಲೇ ನಡೆದು ಬಂದೆ. ಈ ಹೊತ್ತು ನೀವು ಹೇಳಿದ್ರಲ್ಲ, ಎರಡು ಕರ್ತವ್ಯ ಉಂಟು ಭರತ.
ಹೌದು.
ಒಂದು ಅನಿವಾರ್ಯವಾಗಿ ನಾ ಆಚರಿಸಬೇಕಾದ್ದು, ಅದನ್ನು ಪೂರ್ಣಗೊಳಿಸಿದನಲ್ಲ.
ಮುಂದಿನದ್ದಾದಂತಹ ಯಾವ ಸರ್ವ ಸಂಭಾರ ಉಂಟು ಪಟ್ಟಾಭಿಷೇಕಕ್ಕೆ, ಅದೇ ಪಟ್ಟಾಭಿಷೇಕ ನಿನಗಾಗಬೇಕಲ್ವೇ?
ತಮ್ಮ ಸನ್ನಿಧಾನದಲ್ಲಿ ವಿರೋಧವನ್ನು ಪ್ರಕಟಿಸ್ತೇನೆ ಅಂತ ತಪ್ಪಾಗಿ ಭಾವಿಸಬೇಡಿ ಗುರುಗಳೇ.
ಆ
ಯಾವುದು ಆತ್ಯಂತಿಕವಾಗಿ ನಮಗೆ ಆಚರಣೀಯವಾದದ್ದು ಎಂಬುದಕ್ಕೆ ಧರ್ಮದಲ್ಲೋ ಶಾಸ್ತ್ರದಲ್ಲೋ ಸಂಹಿತೆಯಲ್ಲೋ ಉತ್ತರ ಸಿಗದೇ ಇದ್ದಾಗ ನಮ್ಮ ಆತ್ಮಾವಲೋಕನವನ್ನು ನಾವು ಮಾಡಿಕೊಳ್ಳಬೇಕು ಅಂತ ತಾವು ಹೇಳಿದಿರಿ.
ಹ್ಮ್ ಆ ಹ್ಮ್ ಓ
ನನಗೆ ಯಾವುದು ಸಮಂಜಸ ಅಂತ ಕಾಣ್ತದೋ ಅದನ್ನು ಮಾಡ್ತೇನೆ, ಯಾವುದು ಸಮಂಜಸವಲ್ಲ ಅಂತ ತೋರ್ತದೋ ಅದನ್ನು ಮಾಡುವಂತೆ ತಾವು ಒತ್ತಾಯಿಸಕೂಡದು.
ಹ ಹ ಹ್ಮ್ ಭರತ, ನೀನು ರಾಮನ ತಮ್ಮ ಅಂತ ಗೊತ್ತಿರುವ ಕಾರಣವೇ
ನಮ್ಮಣ್ಣ ಏರಬೇಕಾದ ಈ ರತ್ನ ಸಿಂಹಾಸನವನ್ನು ಏರುವಲ್ಲಿ ಭರತನಿಗೆ ಯಾವ ಯಾವ ಯೋಗ್ಯತೆಯೂ ಇಲ್ಲ.
ಆ ಆ ಆ
ಹಾಗಾದರೆ ನಾ ಮಾಡತಕ್ಕದ್ದೇನು ಗುರುಗಳೇ?
ಹ್ಮ್ ಹ್ಮ್
ಸಿಂಹಾಸನ ಏರಬೇಕಾದವನು ರಾಮ.
ಹ್ಮ್
ಅವನು ಸದ್ಯ ಅಯೋಧ್ಯೆಯಲ್ಲಿಲ್ಲ, ವನವಾಸಿಯಾಗಿದ್ದಾನೆ.
ಹ್ಮ್ ಹ್ಮ್
ಅದು ಸಮಸ್ತ ಪ್ರಜೆಗಳು ನಿರೀಕ್ಷಿಸ್ತಾ ಇದ್ದಾರೆ, ಭರತ ಏನು ಮಾಡ್ತಾನೆ?
ಹೌದು. ಹ
ಯಾರ ಅಂತರಂಗ ಮಂದಿರದಲ್ಲಿ ಸಂಸ್ಥಾಪಿತನಾದಂತಹ ರಾಮನನ್ನು
ಹ್ಮ್
ಈ ಸಿಂಹಾಸನದಲ್ಲಿ ಸ್ಥಾಪಿಸಬೇಕು ಅಂತ ನಮ್ಮ ತಂದೆಯವರು ಹೊರಟರು.
ಹ್ಮ್
ಅದನ್ನು ಪೂರೈಸುವುದಕ್ಕಾಗದೆ ಗತಾಯುಗಳಾದ್ರ
ಹ್ಮ್ ಹ್ಮ್
ಆ ಸಿಂಹಾಸನವನ್ನು ನಾನು ಏರಲೇ ಇಲ್ಲ, ಇಲ್ಲ, ನನ್ನ ಅಂತರಂಗ ಇದಕ್ಕೊಡಂಬಡುವುದಿಲ್ಲ.
ಹಾ ಹ್ಮ್ ಹ್ಮ್
ಪೂರ್ಣಾರ್ಹತೆ ಇದ್ದವನು ಇದ್ದಾಗಲೂ ಅನರ್ಹನಾದವನು ಅಧಿಕಾರ ಪೀಠವನ್ನು ಏರಕೂಡದು ಗುರುಗಳೇ.
ಹ್ಮ್ ಹ
ಹಾಗಾದರೆ ನನಗೆ ಕರ್ತವ್ಯ ಅಂತ ನನ್ನ ಅಂತರಂಗ ಹೇಳುತ್ತಿರುವುದೇನು?
ಹ್ಮ್
ಯಾವ ಆತನನ್ನು ಅಯೋಧ್ಯೆಯಿಂದ ಈ ನನ್ನ ತಾಯಿ ಹೊರಡಿಸಿದ್ಲ,
ಹ್ಮ್ ಹ್ಮ್
ಆ ಶ್ರೀರಾಮಚಂದ್ರಮನನ್ನು ಕಂಡು
ಆ
ಅವನನ್ನು ಯಾಚಿಸಿ ಮತ್ತೆ ಅಯೋಧ್ಯೆಗೆ ಕರೆತರ್ತೇನೆ.
ಹ್ಮ್ ಆ ಹ್ಮ್
ಯಾವ ಸಿಂಹಾಸನದಲ್ಲಿ ಅವನು ಪರಿಶೋಭಿಸಬೇಕೋ ಆ ಸಿಂಹಾಸನಕ್ಕೆ ಅವನನ್ನು ಏರಿಸ್ತೇನೆ.
ಹ್ಮ್ ಹ್ಮ್ ಓ ಹ
ಗುರುಗಳೇ, ಅಲ್ಲಿಯವರೆಗೆ ಈ ಅಧಿಕಾರವನ್ನು ನಾನು ಸ್ವೀಕರಿಸುವುದಕ್ಕಿಲ್ಲ.
ಆ
ತಾವು ಕೋಪಿಸದೆ ತಾವೂ ನನ್ನೊಂದಿಗೆ ಬರಬೇಕು.
ಭರತ, ಹ ರಾಮನ ತಮ್ಮನಾಗಿ ನೀನು ಮಾತನಾಡುತ್ತಾ ಇರುವುದು ಹೌದು. ರಘುಕುಲ ಲಲಾಮನಾದಂತಹ ಶ್ರೀರಾಮನನ್ನು ವನವಾಸದಿಂದ ಪ್ರತಿನಿವರ್ತಿಸುವಂತಹ ಒಂದು ಮಹತ್ ಕಾರ್ಯಕ್ಕೆ ನೀನು ತೊಡಗಿದ್ದಿ ಅಂತಾದರೆ ಅದಕ್ಕೆ ನಮ್ಮದ್ದಾದಂತಹ ಪೂರ್ಣ ಬೆಂಬಲವೂ ಇದೆ. ನಾನೂ ಬರ್ತೇನೆ ನಿಮ್ಮ ಜೊತೆಗೆ.
ಅನುಗ್ರಹೀತನಾದ ಗುರುಗಳೇ, ಸಂಕಲ್ಪದಲ್ಲಿ ದೋಷ ಇಲ್ಲ ಅನ್ನೋದು ತಾವು ಸಮ್ಮತಿಸಿದಾಗ ದೃಢವಾಯಿತು.
ಹ್ಮ್ ಆ ಆ ಆ
ಅದೋ ನನ್ನ ತಾಯಿಯೂ ಸೇರಿದಂತೆ ಮೂವರು ಹೊರಟು ಸಿದ್ಧರಾಗಿದ್ದಾರೆ.
ಹೌದು ಹೌದು. ಹ್ಮ್
ಶತ್ರುಘ್ನನನ್ನು ಪುರರಕ್ಷಣೆಗಾಗಿ ನಿಲ್ಲಿಸಿದ್ದೇನೆ.
ಹ್ಮ್
ನನ್ನೊಂದಿಗೆ ಹೊರಡುವುದಕ್ಕೆ ಸನ್ನದ್ಧರಾದ ಅಯೋಧ್ಯೆಯ ಅನೇಕ ಮಂದಿ ಮಹಾಪ್ರಜೆಗಳನ್ನು ಕೂಡಿಕೊಂಡು ಪಟ್ಟದಾನೆಯನ್ನು ಮುಂದಿಟ್ಟುಕೊಂಡು ರಾಮನನ್ನು ಕರೆತರುವುದಕ್ಕಾಗಿ ಸ್ವಾಮಿ ಮುಂದಾಗೋಣ, ಬನ್ನಿ ಬನ್ನಿ ಬನ್ನಿ.
ಹ್ಮ್ ಆ ಹ್ಮ್ ಹ್ಮ್ ತೆರಳೋಣ ತೆರಳೋಣ.
ನಾನಾ ಸೈನ್ಯವ ಕೂಡಿಗಳು ಪುರಗಂ ಶತ್ರುಘ್ನನವು ನಿಲ್ಲಿಸಿ ಕಾಣಲ್ಬೇಕು ನರೇಂದ್ರ ಪಾದ ಯುಗವೆಂದ ನದಿಗಳಂ ದಾಟುತ್ತವು. ತಾನು ಮೂವரும் ತಾಯ್ಗಳು ಸಹಿತ ಪುದ್ದವು ಕಾಣುವುದು ಕೋಪದವು ರಘುಜಗ ಸೌಮಿತ್ರಿ ಇಂತೆಂದನು.
ಅಣ್ಣ, ಏನಿದೆ ಅವಸ್ಥೆ?
ಆ
ಏನಿದು?
ಏನಿದು?
ಸಿಕ್ಕಿದ್ದು ಸಾಲದು, ಇನ್ನೂ ಬರಲಿ.
ಎಂತದು? ಎಂತದು?
ಇದಲ್ವ ಮನುಷ್ಯರಲ್ಲಿರುವುದು.
ಎಂತದು?
ಆದದ್ದೇನು?
ಏನು ಆದದ್ದೇನು?
ಬರ್ತಾ ಉಂಟು ಆ ಕಡೆಯಿಂದ. ಭರತನಿಗೆ ಇಷ್ಟರವರೆಗೆ ಸಿಕ್ಕಿದಂಥದ್ದು ಸಾಕಾಗಲಿಲ್ಲ, ಇನ್ನೂ ತೆಕ್ಕೊಂಡು ಹೋಗಬೇಕು.
ಹಾ, ನೀನು ಏನು ವಿಷಯ ಹೇಳ್ತಾ ಇದ್ದಿ?
ಎಲ್ಲಿ ಹೋಗಿದ್ದಾರೆ ಎಂಬಂತ.
ಏನು ನೋಡಿದೆ
ನೋಡು
ಅಣ್ಣ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ.
ತಮ್ಮ? ಹಾ,
ಸಾಕಾಗಲಿಲ್ಲ ಅವನಿಗೆ, ಸಾಕಾಗಲಿಲ್ಲ. ಇಷ್ಟರವರೆಗೆ ತನ್ನ ತಾಯಿ ಮಾಡಿಕೊಟ್ಟಂತಹದ್ದು ಸಾಕಾಗಲಿಲ್ಲ ಎಂಬುದಾಗಿ ತಾನೇ ಸಂಗ್ರಹ ಮಾಡಬೇಕೆನ್ನು ಎಂಬುದಾಗಿ ಹೊರಟು ಬಂದಿದ್ದಾನೆ.
ನೀನು ಎಂಥದ್ದು ಹೇಳ್ತಿ ಅಂತಲೇ ನನಗೆ ಗೊತ್ತಾಗುದಿಲ್ಲ. ಕೋಲಾಹಲ ಕೇಳ್ತದೆ. ನೀನೆಂಥದ್ದು ಹೇಳ್ತಿ?
ಕೋಲಾಹಲ ಕೋಲಾಹಲವೇ.
ಭರತ ಭರತ ಬರ್ತಾ ಇದ್ದಾನ.
ಹೌದು,
ಹಾ, ಅದಕ್ಕೆ ನಿನಗೆ ಕೋಪ ಬರುದು ಯಾಕೆ?
ಭರತ ಬರುವುದು ಯಾಕೆ?
ಯಾಕೆ ಯಾಕೆ ಇರ್ಬೋದು?
ಯಾಕೆ ಸಾಕಾಗಲಿಲ್ಲ?
ಹಾ, ಎಂಥದ್ದು ಸಾಕಾಗ್ಲಿಲ್ಲ?
ಭರತನಿಗೆ ಸಿಕ್ಕಿದ್ದಲ್ವ ಇಡೀ ರಾಜ್ಯ ಸಿಕ್ಕಿಯೂ ನಮ್ಮನ್ನೆಲ್ಲ ಹೊರಗೆ ಅಟ್ಟಿಯೂ ಸಾಕಾಗಲಿಲ್ಲ ಅಂತೇಳಿ ಬರ್ತಾ ಇದ್ದಾನೆ.
ಹಾ ಹಾ ಹಾ, ನಿನ್ನದು
ಅಣ್ಣ, ಸುಮ್ಮನೆ ಇರಬಾರದು, ಸುಮ್ಮನೆ ಇರಬಾರದು.
ತರ್ತೆ. ಹಾ, ನಾನೆಂಥದ್ದು ಮಾಡಬೇಕು?
ಮಿಡ್ಡಗಿರಿ ನೀವು ಮಿಡ್ಡಗಿರಿ ನೀವು ನೆರಳ ಹಣ್ಣ ಬಲವ ಬನ್ನ ಬಡಿಸಿ ಬಿಡುವೆ ಗೆಳದಿ ನಿನ್ನ ಕರುಣ.
ಅಣ್ಣ, ನಾನೇನು ಮಾಡಬೇಕು ಅಂತ ನನ್ನ ಹತ್ರ ಕೇಳುವುದು?
ಹಾ, ಹೌದು.
ನಾನು ಹೇಳ್ತೇನೆ, ಸುಮ್ಮನೆ ಇರಬೇಕು, ಮಾತಾಡಬಾರದು, ಮಾತಾಡಬಾರದು,
ಹಾ, ನಾನು ಹೇಳುದು ತಮ್ಮಂದಿರಿಗೆ ನೀವು ಸುಮ್ಮನಿರಿ ಅಂತ. ಈಗ ನೀನು ಹೇಳುವುದು ಮಿಣ್ಣಗಿರಿ. ಹಾ, ನಾನು ಸುಮ್ಮನೆ ಇರಬೇಕು.
ಮಿಣ್ಣಗಿರಿ, ಸುಮ್ಮನೆ ಇರಿ ಅಂತ.
ನೀನೇನು ಮಾಡ್ತಿ?
ನೀನು ನನ್ನಲ್ಲಿ ಏನು ಹೇಳಿದ್ದೀಯೋ ಅದನ್ನೇ ಮಾಡಿದ್ದೇನೆ.
ಎಂತದು?
ಮರದ ಮೇಲೆ ನಿಂತು ಸುತ್ತ ನೋಡಬೇಕು ಎಂಬುದಾಗಿ ನೀನು ಆಜ್ಞೆ ಮಾಡಿದ್ದಿ.
ಹೌದು, ನೀನು
ಅಂದರೆ ನಮ್ಮ ಸುತ್ತಮುತ್ತ ಏನಿದೆ ಎಂಬಂತಹದ್ದು ನಮಗೆ ಯಾವಾಗಲೂ ಗೊತ್ತಿರಬೇಕು.
ಎಲ್ಲಿಂದ ಮಾತಾಡ್ತಿ ಅಂತ ಗೊತ್ತಾಗದೆ ನಾನು ಮೇಲೆ ಕೆಳಗೆ ನೋಡಿದ್ದು. ಮರ ನಡುಗುತ್ತಾ ಉಂಟು, ಭೂಮಿ ನಡುಗುತ್ತಾ ಉಂಟು.
ಮರದ ಮೇಲಿದ್ದೇನೆ ನಾನು,
ಆ ನೋಡ್ತಾ ಇದ್ದಿ.
ಮರದ ಮೇಲೆ ಇದ್ದು ಸುತ್ತಮುತ್ತ ನೋಡ್ತಾ ಇದ್ದೇನೆ, ನಮ್ಮ ಸುತ್ತಮುತ್ತ ಯಾರು ಬರ್ತಾ ಇದ್ದಾರೆ ಅದನ್ನು ತಿಳಿತಾ ಇದ್ದೇನೆ.
ಹಾ ಹಾ
ನೀನು ಹೇಳಿದ ಪ್ರಕಾರ ನಿನ್ನ ಪಾದದ ಆಜ್ಞೆ ಏನುಂಟೋ, ನಿನ್ನ ಆಜ್ಞೆ ಅಂತ ಹೇಳುವುದಿಲ್ಲ ನಾನು, ಪಾದದ ಆಜ್ಞೆ ಏನುಂಟೋ ಅದನ್ನು ನಾನು ನಿರ್ವಹಿಸುವವನೇ.
ಹಾ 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 ಹಾ. ಅಂದ್ರೆ ಆಜ್ಞೆಯನ್ನು ನಿರೀಕ್ಷಿಸಿಯೇ
ಅದು ಕಾಲಿನ ಹೆಬ್ಬೆಟ್ಟಿನಲ್ಲಿ ತೋರಿಸಿದರೆ ಸಾಕು, ಏನು ಬೇಕೋ ಅದನ್ನು ಮಾಡು.
ಸೈ ತೋರಿಸಿದರೆ ಏನು ಮಾಡ್ತಿ ಅಂದ್ರೆ?
ಹಾ, ಏನು ಮಾಡಿ ಏನು, ಏನು ಮಾಡಿ ಏನು. ಅಣ್ಣ, ನೀನು ಸುಮ್ಮನೆ ಇರಬೇಕು ಅಂತ ಹೇಳಿದ್ದು ಯಾಕೆ ಗೊತ್ತಾ?
ಹಾ
ಈಗ ಸೈನ್ಯ ಸಹಿತನಾಗಿ ಬರ್ತಾ ಇದ್ದಾನೆ ಭರತ. ತನ್ನ ರಾಜ್ಯ ಪೂರ್ತಿಯಾಗಿ ತನ್ನದನ್ನಾಗಿ ಮಾಡಿಕೊಂಡಂತಹದ್ದು ಮಾತ್ರ ಅಲ್ಲ, ಕಾಡಿಗೆ ಬಂದಂತಹ ಅಣ್ಣನನ್ನು ಬಿಡುವುದಿಲ್ಲ, ಬೆನ್ನಟ್ತೇನೆ, ಹಿಡಿತೇನೆ ಎಂಬಂತಹ ಉದ್ದೇಶದಿಂದ ಬರ್ತಾ ಇದ್ದಾನೆ.
ಹಾ ಹಾ ಆ ತಾನು ರಾಜ ಅಂತ ತೋರಿಸಿ.
ಹೌದು, ಆದ್ರಿಂದ ನಾನು ಮರದ ಮೇಲೆ ಈಗ ಇದ್ದೇನೆ.
ಹಾ
ಇದು ಇರುವಂತಹದ್ದು ನೇರಳೆ ಮರ ಅಲ್ಲ, ಬೇರೆ ಮರ.
ಹಾ
ನೇರಳೆ ಮರವನ್ನು ಹತ್ತಿ ಹಣ್ಣುಗಳನ್ನು ಕೆಡಹಿ ಹಾಕುವಂತಹದ್ದು ಹೇಗೋ ಹಾಗೆ ಪಟ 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 ಎಲ್ಲದೂ ಬೀಳಬೇಕು.
ಹಾ ಯಾವುದು?
ಭರತನ ಸೈನ್ಯ ನೇರಳೆ ಹಣ್ಣು ಬಿದ್ದು ಹೇಗೆ ಮರದ ಅಡಿಯಲ್ಲಿ ಹಂಚಿ ಹೋಗಿದೆಯೋ ಆ ರೀತಿ ಆಗಬೇಕು.
ಆ
ಮಾಡ್ತೇನೆ ಮಾಡ್ತೇನೆ, ಇದಕ್ಕೆ ಆಜ್ಞೆ ಬೇಡ, ಮರದ ಮೇಲೆ ಹೋಗುವೆಂಬಂತಹ ಒಂದು ಆಜ್ಞೆ ಸಾಕು ನನಗೆ, ಮಾಡಿಯೇ ಬಿಡ್ತೇನೆ.
ನಾನು ಆಜ್ಞೆ ಕೊಟ್ರೆ ಅಲ್ವಾ ತಮ್ಮ?
ಅಣ್ಣ
ಸುಮ್ಮಗಿರು ಭರತ ಬರುವ ಧರ್ಮವನ್ನು ಅರಿಯ ನೀನು.
ತಮ್ಮ, ಎಂತದ ಇದು?
ಅಣ್ಣ
ಭರತ ಬರುವ ಧರ್ಮವನ್ನು ಅರಿಯ ನೀನು. ಸುಮ್ಮಗಿರು ಭರತ ಬರುವ ಧರ್ಮವನ್ನು ಅರಿಯ ನೀನು. ಹೆಮ್ಮೆಗಾದನೆಲ್ಲ ಗುಣದಿ ನಮ್ಮ ಸಹಜನು. ಸುಮ್ಮಗಿರು ಭರತ ಬರುವ ಧರ್ಮವನ್ನು ಅರಿಯ ನೀನು. ಹೆಮ್ಮೆಗಾರನಲ್ಲ ಗುಣದಿ ನಮ್ಮ ಸಹಜನು. ಸುಮ್ಮಗಿರು ಭರತ ಬರುವ ಧರ್ಮವನ್ನು ಅರಿಯೇ ನೀನು.
ಸುಮ್ಮಗಿರು ತಮ್ಮ.
ತಮ್ಮ ಲಕ್ಷ್ಮಣ.